ದುಡುಕದಿರುತ್ತಾಯೇ, ಸೊಗಸಿನಿಂದಿರುವನು ರಾಮ. ಆ ಈ ದಶಾಸನನ ಶಿರವಂ ಸರಿದೋ, ಈ ದಶಾಸನನ ಶಿರವಂ ಸರಿದೋ, ವಂಶಕೃತದೊಳಗೆ ಲಕ್ಷ್ಮಣ ಸಹಿತ ಬಂದೋ. ಆ ಆಹಾ, ಸೀತಾ ವಿರಹದಲ್ಲಿ ಬಳಲುತ್ತಿದ್ದ ಶ್ರೀರಾಮಚಂದ್ರ ಮೂರ್ತಿಗಳಿಗೆ ವಾಗ್ದಾನ ಮಾಡಿದ ನನ್ನೊಡೆಯನಾದ ಸುಗ್ರೀವರಾಜನ ಮಾತುಗಳು ಫಲಿಸುವುದರಲ್ಲಿ ಸಂಶಯವೇ ಇಲ್ಲ. ಶ್ರೀರಮೆ ಪರಿಪಾಹಿ ವೈದೇಹಿ, ಶ್ರೀರಮೆ ಪರಿಪಾಹಿ, ಶ್ರೀರಮೆ ಪರಿಪಾಹಿ ವೈದೇಹಿ, ಶ್ರೀರಮೆ ಪರಿಪಾಹಿ. ಸಾರಾಚಾರೆ ವೀರ ನಮೋಸ್ತುತೆ, ಸಾರಾಚಾರ ವೀರ ನಮೋಸ್ತುತೆ, ನೀರಜಪೂತೆ ಭೂಜಾತೆ, ಶ್ರೀರಮೆ ನೀರಜಪೂತೆ ಭೂಜಾತೆ, ಶ್ರೀರಮೆ ಪರಿಪಾಹೆ. ಆಹಾ ಅಮ್ಮ, ಸಕಲ ಶುಭ ಲಕ್ಷಣಗಳ ಶೋಭಿತಳಾದ ನೀನು ಯಾರಮ್ಮ? ಜನಸ್ಥಾನ ಆಶ್ರಮದಿಂದ ನೀಚ ರಾವಣನು ಅಪಹರಿಸಿಕೊಂಡು ಬಂದ ಮಾತೆಯು ನೀನಾಗಿದ್ದರೆ ನಿನ್ನ ನಿಜ ಸಂಗತಿ ನನಗೆ ತಿಳಿಸಮ್ಮ. ನಿನಗೆ ನಾನು ಕೆಲವು ವಿಚಾರಗಳನ್ನು ತಿಳಿಸಬೇಕಾಗಿರುವುದು ಜನನೇ. ಈತನು
ಈತನ ಮಾತುಗಳನ್ನು ನಾನು ಹೇಗೆ ನಂಬಲಿ? ಹಿಂದೆ ದಂಡಕಾರಣ್ಯದಲ್ಲಿ ಮೋಸಪಡಿಸಲು ಬಂದ ಆ ರಾವಣನೇ ನಿಜವಾಗಿರಬಹುದೇ? ಆ ರಾಮಚಂದ್ರ,
ನಿಮ್ಮ ನಿಮ್ಮ ನಾಮಧೇಯ ಅಮ್ಮ, ಕೇಸರಿಯ ಮಗನಾಗಿ ವಾಯುಪುತ್ರನ ಅಂಶದಿಂದ ಅಂಜನಾದೇವಿ ಗರ್ಭದಲ್ಲಿ ಜನಿಸಿದ ನನ್ನನ್ನು ಹನುಮಂತ, ವಾಯುನಂದನ, ಮಾರುತಿ, ಆಂಜನೇಯ ಎಂದು ಕರೆಯುವರ ತಾಯೇ. ಸ್ವಲ್ಪ ಈತನನ್ನು ನಾವು ಹೇಗೆ ನಂಬಲಿ?
ಆಹಾ, ಈತನ ಮಾತುಗಳನ್ನು ನಾನು ಹೇಗೆ ನಂಬಲಿ? ಹಿಂದೆ ದಂಡಕಾರಣ್ಯದಲ್ಲಿ ಮೋಸಪಡಿಸಲು ಬಂದ ಆ ರಾವಣನೇ ನಿಜವಾಗಿರಬಹುದೇ?
ಅಮ್ಮ, ಸಂದೇಹ ಬಿಡು ಮಾತೆ, ಸಂದೇಹ ಬಿಡು ಮಾತೆ, ಸುಂದರ ಸೂತೆ ಬೃಂದಾರ ಕುಸುಮಾರಿತೆ.
ಇಲ್ಲಿಂದ ತಗೊಂಡಿದ್ರೆ
ಕುಂಧ ನಡೆಸದ ಇಂದು ನಾಂ ರಘು ನಂದನನ ಕಡೆಯಿಂದ ನಿಮ್ಮಯ, ಕುಂಧ ನಡೆಸದ ಇಂದು ನಾಂ ರಘು ನಂದನನ ಕಡೆಯಿಂದ ನಿಮ್ಮಯ, ಕುಂದ ನಡೆಸದ ಇಂದು ನಾಂ ರಘು ನಂದನನ ಕಡೆಯಿಂದ ನಿಮ್ಮಯ ಚಂದವರಿಯಲು ಬಂದ ಸೇವಕನೆಂದು ತಿಳಿಯರವಿಂದಲೋಚನೆ ಸಂದೇಶ ಬಿಡು ಮಾತೆ ಸುಂದರ ಸೂತೆ ಬೃಂದಾರ ಕುಸುಮಾಲಿಕೆ.
ಅಷ್ಟೇ ಸಾಕು.
ಅಮ್ಮ, ಸಂಶಯವನ್ನು ಬಿಟ್ಟು ಶ್ರೀರಾಮಚಂದ್ರ ಮೂರ್ತಿಗಳಿಂದ ಮೂರ್ತಿಗಳಿಂದ ಕಳಿಸಲ್ಪಟ್ಟ ರಾಮದೂತನಿಂದ ತಳಿತಾಯಿ ತಿಳಿಯ ತಾಯಿ. ಅಮ್ಮ, ನಿಮ್ಮನ್ನು ಆ ನೀಚ ರಾವಣನು ಮೋಸದಿಂದ ಸನ್ಯಾಸಿ ವೇಷದಲ್ಲಿ ಜನಸ್ಥಾನಾಶ್ರಮದಿಂದ ಅಪಹರಿಸಿಕೊಂಡು ಬಂದ ಕಾಲದಲ್ಲಿ ಮಾರ್ಗಬದ್ಧದಲ್ಲಿ ನೀವು ಆಕಾಶ ಮಾರ್ಗವಾಗಿ ಬರುತ್ತಿರುವಾಗ ಅಮ್ಮ, ಕೋಪದಿಂದ ನಿಮ್ಮ ಆಭರಣಗಳು ಒಂದೊಂದಾಗಿ ಒಂದೊಂದಾಗಿ ಕೆಳಕ್ಕೆ ಬಿಸಾಡಿರಲು ಅಮ್ಮಯ್ಯ, ಆ ಆಭರಣಗಳು ನಿರೀಕ್ಷಿತವಾಗಿ ನಮಗೆ ಸಿಗಲು ಅವುಗಳನ್ನು ಶ್ರೀರಾಮಚಂದ್ರ ಮೂರ್ತಿಗಳಿಗೆ ನಾವು ಅದನ್ನು ಒಪ್ಪಿಸಲು ಆ ಆಭರಣಗಳನ್ನು ನೋಡಿ ಬಹಳ ಸಂತೋಷ ಪಡುತ್ತಿದ್ದರು ತಾಯಿ. ಮತ್ತೆ ಅದೇ ಆಭರಣಗಳನ್ನು ನೆನೆದು ದುಃಖ ಪಡುತ್ತಿದ್ದರು ಜನನಿ.
ಸಂತೋಷ. ಹಾಗಾದರೆ ಶ್ರೀರಾಮಚಂದ್ರ ಮೂರ್ತಿಗಳು ಕ್ಷೇಮವಾಗಿರುವುದೇ?
ಅಮ್ಮ, ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರಕಾಶ, ರಾಮ ರವಿಕುಲ ಸೋಮ ಪ್ರಕಾಶ, ರಾಮ ರವಿಕುಲ ಸೋಮ ಪ್ರಕಾಶ. ಮುರಾರಿಯ ಕೋದಂಡವ ಮುರಿದೋ ಅಮ ಅಮ ತಾಯೇ ಅಮ. ಮುರಾರಿಯ ಕೋದಂಡವ ಮುರಿದೋ ನಿರಸಮುಖಿ ನಿಮ್ಮನೆ ಕೈ ಹಿಡಿದೋ, ಮುರಾರಿಯ ಕೋದಂಡವ ಮುರಿದ ನಿರಸಮುಖಿ ನಿಮ್ಮನೆ ಕೈ ಹಿಡಿದೋ, ಮರೀಚಾಸು ಬಾವುವ ಗೆಲಿದೋ, ಮರೀಚಾಸು ಬಾವುವ ಗೆಲಿದೋ, ದಾರಿಯಲ್ಲಿ ಶಿಲೆ ನಾರಿಯ ಗೈದೋ, ಕ್ಷೇಮದಿಂದ ಇಹರು ತಾಯೇ ರಾಮ ರವಿಕುಲ ಸೋಮ ಪ್ರಕಾಶ. ಅಮ್ಮ, ಶ್ರೀರಾಮಚಂದ್ರ ಮೂರ್ತಿಗಳು ನಿಮ್ಮ ಪಾದಸಾಕ್ಷಿಯಾಗುವ ಕ್ಷೇಮದಿಂದಿರುವರು ಜನನೇ.
ಹಾಗಾದರೆ ಶ್ರೀರಾಮಚಂದ್ರರ ಶುಭ ಲಕ್ಷಣಗಳನ್ನು ಹೇಳಬಲ್ಲಿಯಾ?
ಹ್ಮ್ ಸಂಕ್ರಮಣ. ರಾಮಯ್ಯನ ಶುಭ ಲಕ್ಷಣಗಳ ಸಾಮುದ್ರಿಕ ಶಾಸ್ತ್ರದಲ್ಲಿ ಪೊಗಳಲು ಸಾಧ್ಯವೇ ಮಾತೆ ಅಮ್ಮ. ಈ ಭೂಮಿಯ ಪೊತ್ತಗ ಸಧಳ ಈ ಭೂಮಿಯ ಪೊತ್ತಗ ಸಧಳ ನಾನೇನ ಬಣ್ಣಿಸಲೇ ಶುದ್ಧ ಮರ್ಕಟನು ತಾಯೇ ಅಮ್ಮ. ಅಮ್ಮ, ಶ್ರೀರಾಮಚಂದ್ರ ಶ್ರೀರಾಮಚಂದ್ರ ಮೂರ್ತಿಗಳ ಶುಭ ಲಕ್ಷಣಗಳನ್ನು ಸಹಸ್ರ ದಿನ್ನೆಯುಳ್ಳ ಆದಿಶೇಷನನ್ನು ವರ್ಣಿಸಲು ಅಸಾಧ್ಯ ತಾಯೇ. ಪಾಮರನಾದ ನಾನು ಕೋತಿ ಏನೇನು ವರ್ಣಿಸಲಿ ಅಮ್ಮ?
ಹಾಗಾದರೆ ಶ್ರೀರಾಮಚಂದ್ರ ಮೂರ್ತಿಗಳ
ನಿನ್ನ ವಿಶ್ವರೂಪ ಉಂಟು
ನಿನ್ನ ವಿಶ್ವರೂಪವನ್ನು ತೋರು ನೋಡೋಣ.
ಅಮ್ಮ. ಬೇಡ ತಾಯೇ, ಭಯಪಡಿವರಿ
ಶ್ರೀರಾಮಚಂದ್ರ ಅರ್ಧಾಂಗಿನಿ ಆದ ನಾನು ಭಯಪಡುವೇನೆ, ತೋರಿಸು ಆಂಜನೇಯ.
ಆಗಬಹುದು. ಧೈರ್ಯ ಸಮರ್ಥ.
ಆಂಜನೇಯ, ಭಯವಾಗುತ್ತಿರುವ ಮೊದಲಿನಿಂದ ನಿನ್ನ ರೂಪವನ್ನು ಧರಿಸು.
ಹ್ಮ್ ಮಾರುತಿ, ಈ ವಿದ್ಯಮಾನ ನೀನು ಎಲ್ಲಿ ಕಲಿತಂತೆ
ಮಾರುತಿ, ಈ ವಿದ್ಯೆಯನ್ನು ನೀನು ಎಲ್ಲಿ ಕಲಿತೆ?
ಅಮ್ಮ? ಮಧ್ಯಮಾವತಿ. ಹ್ಮ್ ಹಿನಮುಖ ಸುರರಲೇ, ಹಿನಮುಖ ಸುರರಲೇ, ಕನ ವಿದ್ಯೆವನ್ನು ನಾಂ ಕಲಿತೆನು ತಾಯೇ ಅಮ್ಮ ಅಮ್ಮ ಅಮ್ಮ. ಅಣುಮಹದಾಗಬಲ್ಲೆನು ತಾಯೇ, ಅಣುಮಹದಾಗಬಲ್ಲೆ, ತೃಣವಾಗಬಲ್ಲೆ, ಮಹದನಂಥನಾಗಬಲ್ಲ ಶುಭಾಂಗೇ ಅಮ್ಮ ಅಮ್ಮ.
ಅಮ್ಮ, ಇನಮುಖ ಸುರರಲ್ಲಿ ಈ ಘನತರವಾದ ವಿದ್ಯಮಾನಗಳನ್ನು ಕಲ್ತಿರುವನು ತಾಯೇ, ನೀವು ನನಗೆ ಹೆದರಬೇಕಾಗಿಲ್ಲ. ಬನ್ನಿ, ನಿಮ್ಮನ್ನು ಆಕಾಶ ಮಾರ್ಗವಾಗಿ ತೆಗೆದುಕೊಂಡು ಹೋಗಿ ಶ್ರೀರಾಮಚಂದ್ರ ಮೂರ್ತಿಗಳ ಪಾದದ ಬಳಿ ಬಿಡುವೆನು ಬಿಡುವೆನು. ಬನ್ನಿ, ಈ ನನ್ನ ಹೆಗಲ ಮೇಲೆ ಕುಳಿತುಕೊಳ್ಳಿ.
ಆ ಆಂಜನೇಯ, ನಿನ್ನ ಕವಿಬುದ್ಧಿ
ನಿಮ್ಮನ್ನು ಸೂಕ್ಷ್ಮ ರೂಪದಿಂದ ಕರೆಸಿಕೊಂಡು ಶ್ರೀರಾಮಚಂದ್ರ ಮೂರ್ತಿಗಳ ಸನ್ನಿಧಿಗೆ ಕರೆದುಕೊಂಡು ಹೋಗುವನು. ನನ್ನನ್ನು ಸಾಮಾನ್ಯವಾದ ಒಂದು ಕೋತಿ ಎಂದು ಭಾವಿಸಿದ ಜನನೇ.
ಆಂಜನೇಯ, ನಿನ್ನ ಕಪಿಬುದ್ಧಿಗೆ ತಕ್ಕಂತೆ ನೀನು ಮಾತನಾಡುತ್ತಿರುವೆ. ಶ್ರೀರಾಮಚಂದ್ರ ರಾವಣನು ಹೊತ್ತುಕೊಂಡು ಹೋದಂಥ ಹೊತ್ತುಕೊಂಡು ಬಂದಂಥ ಸೀತೆಯನ್ನು ಒಂದು ಕಪಿಯು ಹೊತ್ತು ತಂದು ರಾಮನಿಗೆ ಕೊಟ್ಟಿದ್ದೆಂದರೆ ರಾಮರ ಪರಾಕ್ರಮಕ್ಕೆ ಕುಂದಕ್ಕೆ ಬರುವುದಿಲ್ಲ. ಅದು ಅಲ್ಲದೆ ಪುರುಷನಾದ ನಾನು ನಿನ್ನನ್ನು ಸೋಂಕಬಹುದೇ? ಇದು ನ್ಯಾಯವೇ?
ಅಮ್ಮ, ಆಹಾ, ರಾಮ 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 ರಾಮ, ಎಂತಹ ಅವಿವೇಕವಾದ ಊಹೆಯನ್ನು ಮಾಡಿದೆ.
ನೀನೇ ಆಲೋಚಿಸು.
ಎಷ್ಟೇ ಆಗಲಿ ಮಂಗನಲ್ಲವೇ ತಾಯಿ, ನನ್ನ ಅಪರಾಧವನ್ನು ಮನ್ನಿಸು ಜನನೇ.
ಶೀಘ್ರದಲ್ಲಿ
ಅಮ್ಮ, ಶೀಘ್ರದಲ್ಲೇ ನಿಮ್ಮನ್ನು ನಿಮ್ಮ ಕುಶಲ ವಾರ್ತೆಯನ್ನು ಶ್ರೀರಾಮಚಂದ್ರ ಮೂರ್ತಿಗೆ ತಿಳಿಸಿ ರಾವಣ ವಧೆಗೇರ್ಪಡಿಸಿ ನಂತರ ನಿಮ್ಮನ್ನು ಸೌಖ್ಯವಾಗಿ ಶ್ರೀರಾಮಚಂದ್ರ ಮೂರ್ತಿಗಳೇ ಬಂದು ಕರೆದುಕೊಂಡು ಹೋಗುವಂತೆ ಹೇಳುವೆನು ತಾಯಿ.
ಇದನ್ನು ಬಿಟ್ಬಿಟ್ಟಿಯಾ?
ಹಾ,
ಶ್ರೀರಾಮಚಂದ್ರರು ಅರ್ಪಿಸಲು ಯಾವುದಾದ್ರೂ ಅಭಿಜ್ಞಾನ?
ಇಲ್ಲ, ಇವಾಗ ಇನ್ನೊಂದಿದೆ. ಹಾಂ, ಅವಾಗ ನಂಬಲ್ಲ ಅವಳು, ಇನ್ನೂ ಇನ್ನೇನು ಹೇಳ್ತಾಳೆ.
ಹಾಂ ಹಾಂ ಹ್ಞೂ
ಹಾಂ, ಅಮ್ಮ ಅಮ್ಮ, ಇದನ್ನ ಅರಿತೆಯೇ ಶ್ರೀರಾಮಚಂದ್ರ ಮೂರ್ತಿಗಳು ನನಗೆ ಈ ಕುರುಹನ್ನು ಕೊಟ್ಟಿರುವ ತಾಯಿ. ತಂದಿರನ್ನು ಸ್ವೀಕರಿಸುವ. ಅವಳು ನಂಬದೆ ಹೇಳ್ತಾರೆ, ಏನಾದ್ರು ಕುರು ಕೊಟ್ಟರೆ ನೀನು ನಂಬ್ತೀನಿ ಅಂತಾರೆ.
ಹ್ಞೂ
ಜನನಿ ಇದು ಶ್ರೀರಾಮಚಂದ್ರರ ಆ ಆ ಆ ಜನನಿ ಇದು ಶ್ರೀರಾಮಚಂದ್ರರ ಜನರೇ, ಇದು ಶ್ರೀರಾಮಚಂದ್ರರ ಘನ ಮುದ್ರಿಕೆ ವಿನುತ ರಾಮನಾಮ ಪ್ರಚಾರ. ಆ ಆ ಆ ಅನುವಿನಂ ಸ್ವೀಕರಿಸುವುದು ತಾಯೇ, ಅನುವಿನಂ ಸ್ವೀಕರಿಸುವುದು ತಾಯೇ, ಅನುವಿನಂ ಸ್ವೀಕರಿಸುವುದು ಜನರೇ. ಅನುಮಾನಗಳನ್ನು ಕಳೆದು ಸೀತೆ ರಾಘವನಿತೆ.
ಅಮ್ಮ ಅಮ್ಮ. ಸ್ವೀಕರಿಸು ಜನನೇ. ತಗೋತಾಳೆ ಆಮೇಲೆ. ಅಮ್ಮ
ಹಾ ಆಂಜನೇಯ, ಈ ಮುದ್ರಿಕೆಯನ್ನು ನೋಡಿ ಶ್ರೀರಾಮಚಂದ್ರ ನಿನ್ನನ್ನೇ ನೋಡಿದ ನೋಡಿದಂತಾಯಿತು.
ಅಮ್ಮ, ತಮ್ಮಿಂದ ಏನಾದರೂ ಶ್ರೀರಾಮಚಂದ್ರ ಮೂರ್ತಿಗಳಿಗೆ ಅಭಿಧಾನ ವಸ್ತು ಇದ್ದರೆ ನೀಡು ತಾಯಿ. ಹ್ಮ್ ಹ್ಮ್
ಆಂಜನೇಯ, ಈ ಚೂಡಾರತ್ವವನ್ನು ಕೊಟ್ಟು ಇನ್ನೊಂದು ತಿಂಗಳ ಅವಧಿಯಲ್ಲಿ ಈ ನಿರ್ಬಂಧದಿಂದ ನನ್ನನ್ನು ಬಿಡಿಸಿಕೊಂಡು ಹೋಗುವಂತೆ ತಿಳಿಸುವ ಭಾರವು ನಿನ್ನದಾಗಿರುವುದು.
ಆಗಲಿ ತಾಯಿ, ನಾನಿನ್ನು ಹೋಗಿ ಬರಲೇ? ನಿನಗೆ ಮಂಗಳವಾಗಲಿ.
ನೀನು ಮಂಗಳವಾಗಲಿ, ಹೋಗಿ ಬಾ ಆಂಜನೇಯ.
ಅಮ್ಮ, ನನ್ನದೊಂದು ವಿಜ್ಞಾಪನೆ ತಾಯಿ.
ಏನು ಹೇಳು?
ಶ್ರೀರಾಮಚಂದ್ರ ಮೂರ್ತಿಗಳಿಂದ ಅನಿದ್ದೆಂದು ಪಡೆದು ಬರುವಾಗ ಅಮ್ಮ, ತಮ್ಮ ದರ್ಶನ ಪಡೆಯುವವರೆಗೂ ಆಹಾರ ಆಹಾರ ನಿದ್ರೆಗೈಯುವುದಿಲ್ಲವೆಂದು ನಿರ್ಧರಿಸಿದ್ದೇನೆ ತಾಯೇ. ತಮ್ಮ ದರ್ಶನವಾಯಿತು, ನನಗೆ ಬಹಳ ಸಂತೋಷವಾಯಿತು ಅಮ್ಮ. ಇಷ್ಟರ ಮೇಲೆ ಅನ್ನದಿಂ ಜೀವ, ಅನ್ನದಿಂ ದೈವ, ಅನ್ನದಿಂ ತ್ರಾಣ, ಅನ್ನದಿಂ ಮೋಕ್ಷ ಎಂಬ ಗಾದೆಯನ್ನು ಅನುಸರಿಸಿ ಈ ಕುಕ್ಷಿಯ ಆಸನ ಆಹಾದಿಗಳನ್ನು ಅಪೇಕ್ಷೆ ಪಟ್ಟಿದ್ದೆ ತಾಯಿ. ಇಲ್ಲಿ ಕಾಣುವ ದಶನಾಲ್ಕರಲ್ಲಿ ಒಂದು ಅಕ್ಷರಕ್ಕೆ ಅವಕಾಶ ಕೊಟ್ಟರೆ ಒಂದೆರಡು ಹಣ್ಣುಗಳನ್ನು ತಿಂದು ಹೋಗುನು ಅಮ್ಮಯ್ಯ.
ಒಂದು ಇಲ್ಲಿ ಅನೇಕ ರಾಕ್ಷಸರು ಕಾವಲಿರುವರು ಆಂಜನೇಯ.
ಅವರನ್ನೆಲ್ಲ ನಾನು ನೋಡಿಕೊಳ್ಳುವನು ತಾಯಿ. ತಾಯಿ ಹೋಗಿ ಬರಲೇ.
ಆಗ ಹಾಗಾದ್ರೆ
ರಾಮ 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 ಸೀತಾ ರಾಮ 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 ಸೀತಾ ರಾಮ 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 ಸೀತಾ ರಾಮ ರಾಮ ರಾಮ.
ಒಂದು ಗಂಟೆ ಕರೆಕ್ಟಾಗಿ ಆಯ್ತು.